Hi super moms, welcome to our channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಪಾಪು ಕುಶಲದು ಬರ್ತ್ಡೇ ಮಾಡಿದ್ವಲ್ಲ, ಈವ್ನಿಂಗು ನಾವು ಆರತಿನ ಮಾಡಿದ್ದೀವಿ. ಅದ್ರ ಜೊತೆಗೆ ಹೊರಗಡೆ ಡಿನ್ನರಿಗೆ ಕೂಡ ಹೋಗಿದ್ವಿ. ಅದು ಅವಳಿಗೆ ಹೇಗೆ ಆರತಿ ಮಾಡಿದ್ವಿ, ನಾವು ಹೇಗೆ ಹೊರಗಡೆ ಹೋಗಿ ಊಟ ಮಾಡಿದ್ವಿ ಅನ್ನೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲ್ ನಾವು ಮಾರ್ನಿಂಗೇ ಆರತಿ ಮಾಡೋಣ ಅಂದ್ಕೊಂಡಿದ್ದೀವಿ ಸ್ನಾನ ಮಾಡಿಸಿದ ತಕ್ಷಣ, ಬಟ್ ಟೈಮ್ ಸಾಲಿಲ್ಲ, ಹಾಗಾಗಿ ಈವ್ನಿಂಗ್ ಮಾಡ್ತಾಯಿದ್ದೀವಿ. ಮಾರ್ನಿಂಗ್ ಸ್ಕೂಲ್ಗೆ ಹೋಗೋದು ಬೇರೆ ಇತ್ತಲ್ಲ, ಅದಕ್ಕಾಗಿ. ಫಸ್ಟ್ ಮಕ್ಕಳು ಬರ್ತ್ಡೇ ಮಾಡೋದಂದರೆ ತುಂಬಾ ಒಂದು ಡ್ರೀಮ್ ಇರುತ್ತೆ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ನನ್ನ ಮಗಳಿಗೂ ಹಾಗೆ, ಅವಳು ಫಸ್ಟ್ ವರ್ಷದ ಬರ್ತ್ಡೇ ಅಂದರೆ ಈ ರೀತಿಯೇ ಮಾಡಬೇಕು ಅಂತ ಅವಳು ತುಂಬ ಕನಸಿತ್ತು. ಅದೇ ರೀತಿ ಟೂ ಡೇಸ್ ನಾವು ಅವಳು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಫಸ್ಟ್ ಡೇ ನಾವು ಮನೆಯವರಷ್ಟೇ ಕೇಕ್ ಕಟ್ ಮಾಡಿಸಿ ಹಾಗೆ ಫೋಟೋಶೂಟ್ ಎಲ್ಲ ಮಾಡಿಸಿದ್ಲು. ಎರಡನೇ ದಿನ ಎಲ್ಲ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಕರೆದು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಇನ್ನು ಎರಡನೇ ವರ್ಷ ಕೂಡ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಇದು ಮೂರನೇ ವರ್ಷದ ಬರ್ತ್ಡೇ. ಈ ಬರ್ತ್ಡೇ ಕೂಡ ನಾವು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಅದು ಹೇಗೆ ಅಂದರೆ, ಮಾರ್ನಿಂಗು ಅವಳಿಗೆ ನೈಟ್ ಸರ್ಪ್ರೈಸ್ ಕೊಟ್ಟಿದ್ದೀವಿ ಕೇಕ್ ಕಟಿಂಗ್ ಮಾಡಿಸಿ. ಅದು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಮಾರ್ನಿಂಗು ಸ್ಕೂಲಲ್ಲಿ ಒಂದು ಕೇಕ್ ಕಟ್ ಮಾಡಿದ್ದೀವಿ. ಯಾಕಂದರೆ ನಮ್ಮ ಕುಶಲನ್ ಬರ್ತ್ಡೇ ಇದ್ದ ದಿನವೇ ಅವ್ರ ಮಿಸ್ದು ಕೂಡ ಬರ್ತ್ಡೇ ಇತ್ತು. ಇಬ್ಬರದ್ದು ಒಂದು ಕೇಕ್ ಕಟಿಂಗ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಅಲ್ಲೊಂದು ಕೇಕ್ ಕಟಿಂಗ್ ಮಾಡಿದ್ವಿ. ಇನ್ನು ಅದು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮೂರನೇದು ಮಾರ್ನಿಂಗು ಕಲರ್ ನೀರು ಹಾಕಿದ್ದೀವಿ. ಚೆನ್ನಾಗಿ ಹೂವಿಂದ ರಂಗೋಲಿನ ಹಾಕಿ ಕಲರ್ಫುಲ್ಲಾಗಿ ಅವಳಿಗೆ ನೀರನ್ನು ಹಾಕಿದ್ದೀವಿ. ಅದು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ನಾಲ್ಕನೇ ವಿಡಿಯೋ. ಇದು ಆರತಿ ಹೇಗೆ ಮಾಡಿದ್ದೀವಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವೊಂದು ರೆಡ್ ಥೀಮ್ ಥರ ಮಾಡೋಣ ಅಂತೇಳಿ ಅವ್ರ ಮಮ್ಮಿ ರೆಡ್ ಮತ್ತು ಬ್ಲ್ಯಾಕ್ ಎರಡು ಕಲರ್ದು ನಾವೆಲ್ಲರೂ ಡ್ರೆಸ್ ಹಾಕ್ಕೊಂಡಿದ್ದೀವಿ. ಡೆಕೋರೇಷನ್ ಕೂಡ ಹಾಗೆ ಮಾಡಿದ್ದೀವಿ ನೋಡಿ. ಅವ್ರ ಚಿಕ್ಕಿನೂ ರೆಡ್ ಹಾಕ್ಕೊಂಡಿದ್ದಾಳೆ, ಅವ್ರ ಬಾಬಾಯಿ ಬ್ಲ್ಯಾಕ್ ಹಾಕಿದ್ದಾರೆ. ನಮ್ಮ ಕುಶಲನ್ ಡ್ರೆಸ್ ಕೂಡ ಅಷ್ಟೇ, ಟಾಪ್ ಬಂದು ಬ್ಲ್ಯಾಕ್, ಕೆಳಗಡೆ ವೈಟ್ ರೆಡ್ ಇರೋ ಮಿಕ್ಸ್ ಇರುವಂಥದ್ದು ಒಂದು ಮಿಡ್ಡಿ ಇದೆ, ಅದು ಹಾಕ್ಕೊಂಡಿದ್ದಾಳೆ. ಆ್ಯಕ್ಚುಲ್ ನಾವು ಹಾರ ಹಾಕಬೇಕು ಅಂತ ಟೂ ಇಯರ್ಸ್ ಚೆನ್ನಾಗಿ ಗ್ರ್ಯಾಂಡಾಗಿ ಗಾರ್ಲ್ಯಾಂಡ್ ಮಾಡಿಸ್ಕೊಂಡು ಬಂದಿದ್ವಿ. ಅದು ಮಿಂಚಿರೋದಕ್ಕೂ ಏನೂ ಹಾಕ್ಕೊಳ್ಳೇ ಇಲ್ಲ. ಹಾಗಂತ ಈ ಸಾರಿ ಹಾರ ತರೋದು ಬೇಡ ಅಂತೇಳಿ ಜಸ್ಟ್ ಒಂದು ಮನೇಲಿ ಹೂ ತಂದಿದ್ರಲ್ಲ ಅದನ್ನು ಕಟ್ಟಿ ಇಟ್ಟಿದ್ದೀನಿ. ಅದನ್ನೇ ಕೂಡ ಚೆನ್ನಾಗಿ ಹಾಕ್ಕೊಂಡಿದ್ದಾಳೆ. ಅವಳು ಈ ಥರ ಹಾಕ್ಕೋತಾಳ ಅಂತ ಗೊತ್ತಿದ್ರೆ ಒಂದು ಹಾರನೇ ತರಿಸ್ತಾ ಇದ್ವಿ. ಟೂ ಇಯರ್ಸ್ ಹಾರ ಹಾಕ್ಕೊಂಡಿಲ್ಲಲ್ಲ, ಅದಕ್ಕಾಗಿ ನಾನು ಹಾರ ತರಿಸ್ಲಿಲ್ಲ. ಆದರೂ ಪರವಾಗಿಲ್ಲ, ಮನೆಯಲ್ಲೇ ಒಂದು ಕಟ್ಟಿದ್ದು ಹೂವು ಇತ್ತಲ್ಲ ಅದನ್ನೇ ಹಾರ ಹಾಕೋಣ ಅಂತ ಹಾಕಿದರೆ ಅದು ಹಾಗೆ ಹಾಕಿಸ್ಕೊಂಡು ಹೇಗೆ ಆರತಿ ಮಾಡಿಸ್ಕೋತಾ ಇದ್ದಾಳೆ ನೋಡಿ. ಹಾಗೆ ದೃಷ್ಟಿ ತೆಗಿಬೇಕಂತ ಅವಳು ಅವಳು ಚಿಕ್ಕಿಗೆ ತೆಗಿತಾ ಇದ್ದಾಳೆ, ಚಿಕ್ಕಿ ಆಕಿಗೆ ತೆಗಿತಾ ಇದ್ದಾಳೆ. ಹೀಗೆ ಮಾಡಿ ಕೆಲವು ಫೋಟೋಸ್ ಕೂಡ ತೆಕ್ಕೊಂಡ್ರು. ಆ ಫೋಟೋಸ್ ಎಲ್ಲ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ. ಈಗ ನಾನು ಕುಂಕುಮ ಹಚ್ಚಿ ಆರತಿ ಮಾಡೋಣ ಅಂತೇಳಿ ನಾನು ನನ್ನ ಮಗ ಆರತಿ ಮಾಡ್ತಾಯಿದ್ದೀವಿ. ನಾವು ಕೂಡ ಅಷ್ಟೇ ಬ್ಲ್ಯಾಕ್ ಮತ್ತು ರೆಡ್ ಇರುವಂಥ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನನ್ನ ಮಗ ಕೂಡ ಅಷ್ಟೇ red T shirt black pant ಹಾಕ್ಕೊಂಡಿದ್ದಾನೆ. ಈ ಸಾರಿ ಎಲ್ಲರೂ ರೆಡ್ ಆ್ಯಂಡ್ ಬ್ಲ್ಯಾಕ್ ಹಾಕ್ಕೊಳ್ಳೋಣ ಅಂತೇಳಿ ಹಿಂದ್ಗಡೆ ಕೂಡ ಸಹಿತ ನಾವು ರೆಡ್ ಕಲರ್ದೇ ಡೆಕೋರೇಟ್ ಮಾಡಿದ್ದೀವಿ. ಅದು ಕೂಡ ರಾಯಚೂರಲ್ಲೇ ತಂದಿದ್ದೆ ನಾನು. ಎಲ್ಲರಿಗೂ ತ್ರೀ ತ್ರೀ ಗಿಫ್ಟ್ಸ್ ಕೇಳಿದಾಳೆ, ಹಾಗಾಗಿ ನಾವೆಲ್ಲರೂ ಮೂರು ಮೂರು ಗಿಫ್ಟ್ ಕೊಟ್ಟಿದ್ದೀವಿ. ಏನೇನು ಗಿಫ್ಟ್ ಕೊಟ್ಟಿದ್ದೀವಿ ಅವೆಲ್ಲ ಪ್ಯಾಕಿಂಗ್ ಹೇಗೆ ಬಿಚ್ಚಿದಾಳೆ ಅಂತ ಕೂಡ ನೀವೇ ನೋಡಿ. ಈಗ ನೋಡಿ, ಆರತಿ ಮಾಡಿ ಅವಳಿಗೆ ಹಚ್ಚಿದ್ರೆ ಅವಳು ಕೂಡ ತಿರ್ಗಾ ಅವ್ರ ಮಮ್ಮಿ ಮತ್ತು ಪಪ್ಪಾಗೆ ಹಚ್ತಾ ಇದ್ದಾಳೆ. ನಾವೇನು ಮಾಡ್ತೀವೋ ಅವಳು ಹಾಗೆ ಮಾಡ್ತಾಳೆ. ಇವರೇ ನೋಡಿ ಅವ್ರ ಅಕ್ಕಂದ್ರ ಅಂತ ಹೇಳಿದ್ನೆಲ್ಲ, ಅವರು ಕೂಡ ಗಿಫ್ಟ್ಸ್ ತಂದಿದ್ದಾರೆ. ಆ ಗಿಫ್ಟ್ಸ್ ಕೊಟ್ಟ ಮೇಲೆ ಅವಳಿಗಂತೂ ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಅವ್ರ ದೊಡ್ಡಮ್ಮ ಕೂಡ ಬಂದಿದ್ಲು. ಗುಡಿ ಹತ್ರ ಏನೋ ಫಂಕ್ಷನ್ ಇತ್ತಂತ, ಹಾಗೆ ಹೋಗಿ ಬರೋಣ ಅಂತೇಳಿ ಎಲ್ಲರೂ ಬಂದಿದ್ದು ನಮಗಂತೂ ತುಂಬ ಖುಷಿನೇ ಆಯಿತು. ಇನ್ನೆಲ್ಲರೂ ಕೂಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅವೆಲ್ಲ ಲಾಸ್ಟಲ್ಲಿ ಹಾಕಿದ್ದೀನಿ. ಈಗ ಅವಳು ಗಿಫ್ಟ್ ಎಲ್ಲ ಹೇಗೆ ಓಪನ್ ಮಾಡ್ತಾಳೆ ಅಂತ ಕೂಡ ನೋಡ್ತಾ ಹೋಗಿ.
చిన్ని చిన్ని చందమామే కళ్ళ ముందు చిందులేసే, బుజ్జి బుజ్జి బుట్ట బొమ్మే వేలు పట్టి అడుగులేసే, నీలేత పాదం చుట్టూ నా పంచ ప్రాణాలన్నీ మువ్వల్ల మోగేనులే. చిరునవ్వు చూస్తే చాలు చుట్టూరా సంతోషాలు మనసంతా నిండేనులే. అమ్మా అమ్మా అమ్మడి గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది. అమ్మా అమ్మా అమ్మడి ముద్దు గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది.
నువ్వు కడుపున చేరగానే గుండె గడపకి వేడుకొచ్చే రోజు నీ ధ్యాసలో కాలం తెలీదులే. నేలపైన అడుగేయగానే అమ్మలాగా నేను జన్మనెత్త ఒడిని నీరాకతో గుడిలా చేసావులే.
ఆదమరచిపోనా నిన్నే చూస్తూ ఉంటే, తల్లడిల్లిపోనా నిన్నే చూడకుంటే, నువ్వు చెరగని ప్రేమ గుర్తు కదా. అమ్మా అమ్మా అమ్మడి గుమ్మా గుమ్మా గుమ్మడి, అమ్మా నాన్న సందడి నీలోనేగా ఉన్నది. అమ్మా అమ్మా అమ్మడి ముద్దు గుమ్మా గుమ్మా గుమ్మడి. అమ్మా నాన్న సందడి నీలోనేగా ఉన్నది.
ಹಾಗೆ ಮೆನುನ ಕೂಡ ಹೇಗೆ ನೋಡ್ತಾ ಇದ್ದಾಳೆ ನೋಡಿ, ಅವಳಿಗೆ ಏನೇನು ಬೇಕು ಅಂತೇಳಿ ಎಲ್ಲ ತಾನೇ ಆರ್ಡ್ರ್ ಮಾಡೋ ರೀತಿ ಮಾಡ್ತಾ ಇದ್ದಾಳೆ. ಮೊದಲಿಗೆ ಸ್ನ್ಯಾಕ್ಸ್ ಆಗಿ ಗೋಬಿ ಮತ್ತು ಫಿಂಗರ್ ಚಿಪ್ಸ್ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ಡಿನ್ನರ್ ಕೂಡ ಅಲ್ಲೇ ಮುಗಿಸ್ಕೊಂಡು ಲಾಸ್ಟಲ್ಲಿ ಪಾನ್ ಕೂಡ ತಿಂದು ಮುಗಿಸ್ಕೊಂಡು ಬಂದ್ವಿ. ಫೈನಲಿ ನಮ್ಮ ಕುಶಲನ ಬರ್ತಡೇ ಈ ರೀತಿಯಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕೊನೆಯವರೆಗೂ ನೋಡಿ.